ಕಳಿಸ್ತಾಳ ನಮ್ಮ ಅಪ್ಪನ ಕಡೆ ಅಂತೇಳಿ ಇವ್ರು ಹೇಳ್ತಾರ.
ಹೇಳ್ತಾರೆ.
ಈಗ ನಾನು ಒಂದು ಮಾತು ಕೇಳ್ತೇನೆ ನಿನಗ.
ಕೇಳ್ರಿ.
ಇದ ಕಲಿಯುಗದೊಳಗನ ಅಂಬಾಬಾಯಿ ಹೆಸರ ಮ್ಯಾಲ ತುಳಜಾಪುರಕ್ಕೆ ಹೋಗ್ತಾರೆ ಎಷ್ಟೋ ದೇಶದ ಭಕ್ತರ.
ಹೌದು. ಹೋಗ್ತಾರಲ್ರಿ.
ಬರೇ ಹೆಣ್ಮಕ್ಳ ಆಟ ಹೋಗಂಗಿಲ್ರಿ.
ಗಂಡಾಳ ಹೋಗ್ತಾರ.
ಇವನಂತ ಅಪ್ಪಗಳು ಹೋಗ್ತಾರ.
ಹೋಗ್ತಾರಿ.
ಅವ್ರು ಹೆಂಗ ಹೋಗ್ತಾರ?
ಹೆಂಗ?
ಕೊಳ್ಳಾಗ ಅಂಬಾಬಾಯಿಯ ಭವಾನಿ ಹೆಸರಲ್ಲೇ ಕೌಡಿ ಹಾಕೊಂಡು, ಕೊಳ್ಳಾಗ ಒಂದು ದೊಡ್ಡದಾಕಿ ಹೆಸರದ ಪೋಡೋ ಬಿಡ್ಕೊಂಡು, ಕೈಯಾಗ ಒಂದ್ ದೊಡ್ಡದ ತಾಟ ಹಿಡ್ಕೊಂಡು, ಆಕಿ ಮೂರ್ತಿ ಅದರಾಗ ಇಟ್ಟು ಏನು ಕೇಳ್ತಾರ?
ಹಾಕೊಂಡು, ಹೌದು. ಹೌದು. ಇಟ್ಟು ಹೆಂಗ?
ನಾವು ಅಂಬಾಬಾಯಿ ಹೊಂಟದೀವ್ರಿ ತುಳಜಾಪುರಕ್ಕ, 1 ಕಿಲೋ ಗಾಣದ ಎಣ್ಣೆ ಕೊಡ್ರಿ.
ಹೌದು. ಬಳಿಗೆ ರೊಕ್ಕ.
ಹೆಣ್ಮಕ್ಳ ಅಟ್ಟ ನಾವು ರೊಕ್ಕ ಎಣ್ಣೆ ಹೋದ ಕೊಡ್ತೀವಲ್ಲ, ಹೆಣ್ಮಕ್ಳ ಅಟ್ಟ ಎಣ್ಣೆ ಬೇಡಬೇಕಾಗಿತ್ತ.
ಹಾ, ಹಾ. ಬೇಡ್ಬೇಕಾಗಿತ್ತು.
ನೀ ಯಾಕ ಎಣ್ಣೆ ಬೇಡ್ಲತ್ತಿದಿ ಆಕಿ ಹೆಸರ ಮೇಲೆ ತಿರುಗಿ ಮನಿ ಮನಿ ಮನಿ?
ನೀ ಯಾರಿಗೆ ಕೊಡ್ತೀವ ಇದು?
ಇವೇಲಿ ಕೊಡ್ತಾನ ಮನ್ಯಾಗ ಹೋಗಿ ಕಿಸಿಂದ ಮಾಡ್ಕೊಂಡು ತಿನ್ಲಾಕ ಬೇಕಾಗಿತ್ತು ಅದಕ್ಕ.
ಅಮ್ಮಗೆ.
ಭಿಕ್ಷೆ ಬೇಡವ.
ಆಕಿದ ಹೆಸರ ಈ ಮಗಂದ ಬಸರ.
ಹೌದು ಹೌದು ಹೌದು.
ಈ ಹೆಸರ ಮೇಲೆ ನೀ ಎಣ್ಣೆ ಬೇಡ್ಕೊತಿರ್ಗಲತ್ತಿದಿ.
ಹೌದು ಹೌದಲ್ಲ.
ಲಾಡ್ಲ್ಯಾ ಮಶಕನ ಸುದ್ದಿ ಹೇಳಿದೆ, ಅವ ಮೊದಲು ಶರಣ ಅಲ್ಲ.
ದೊಡ್ಡ ಶರಣಿದ್ದವ.
ಮೊದಲ ಶರಣ ಅಲ್ಲೋ, ಮೊದಲ ರಾಜ.
ರಾಜ ಇದ್ದ.
ಹೇಳ್ತಾನೆ ಕೇಳ.
ಹೌದು, ಸಾವಕಾಶ.
ಹೆಂಗ ಹೊಡಿ ಅಡ್ಡ ಬಂದ. ಅಮ್ಮ ಬಾಳೋ ತಕ್ಕ ನಿಂತ ಬ್ಯಾಸರ ಆಗೋದು ಬೇಡ.
ಹೌದು, ಏನಂದ್ರ?
ಕೊಟ್ಟು ಬಿಡ್ಲಿ ಸಂದ ಹೋಗ್ಲಿ, ಯಾಕಂದ್ರೆ ಸಮ ಶಾರ್ಟ್ ಆಗಿ ಒಂದು ಮಾತು ಹೇಳ್ತೀನಿ ನಿನಗ.
ಮಾಡಿ ಮುಗಿಸ್ರಿ. ಮಾತು ಹೇಳ್ರಿ ಅದು ರಾಜ.
ಲಾಡ್ಲ್ಯಾ ಮಶಾಕ ಜ್ಞಾನೋದಯ ಆದದ್ದನ್ನ ಹೆಣ್ಣಿನಿಂದ.
ಹೌದು, ಹೆಂಗ್ರಿ?
ಹೆಣ್ಣಿನಿಂದ ಆಗೈತಿ ಅವಂಗ ಜ್ಞಾನೋದಯ ಆಗಿದ್ದನ್ನ.
ಹೇಳ್ರಿ ಪಕ್ಕ ಸರಿಯಾಗಿ.
ದಿನನಿತ್ಯ ಲಾಡ್ಲ್ಯಾ ಮಶಾಕನ ರಾಜ್ಯವಾಡ್ಯದೊಳಗ ದಾಸಿಯರಿದ್ರ ತಮ್ಮ.
ಹೌದು.
ದಾಸಿಯರಿದ್ರ ಅಂದ್ರೆ ಹೆಂಗ?
ಹೆಂಗ್ರಿ?
ಕಸ ಹುಡುಗ್ಲಾಕ ಒಂದು ಮುಪ್ಪಾನ ಮುದುಕಿ ಒಂದು ಒಂದ್ ದಗದ ಮಾಡಿತ್ರಿ ಮನಿಯೊಳ ರಾಜವಾಡೆ ಒಳಗ.
ಹೆಂಗ?
ರಾಜ ದಿನನಿತ್ಯ ಬ್ಯಾಟಿ ಆಡ್ಲಕ್ ಹೋಗ್ತಿದ್ದ, ಹಂಗ ಬ್ಯಾಟಿ ಆಡಕ್ ಹೋಗಿದ್ದ.
ಹಾ, ಹಾ.
ಈ ಮುಪ್ಪಾನ ಮುದುಕಿ ಕಸ ಹುಡುಕೋತ ರಾಜನ ಸಿಂಹಾಸನದ ತ್ಯಾಕ ಬಂದ್ ಸಿಂಹಾಸನದಕ್ಕ ಆಧಾರ ಆಗಿ ನಿದ್ದೆ ಮಾಡ್ಲಾಕತ್ತಳಿಕಿ.
ಹೌದು.
ಮೆತ್ತಗ ಹತ್ತು ನಿದ್ದೆ ಮಾಡ್ಲಾಕತ್ತಳು.
ಎಟ್ಟು ಮೆತ್ತಗದ?
ಆ ಮುದುಕೆತ್ತು ಈ ಸಿಂಹಾಸನ ಇಟ್ಟು ಮೆತ್ತಗತಿ, ಬರೇ ಒಂದು ಗಳಿಗೆ ಕೈ ಇಟ್ರ ಇಟ್ಟ ಆನಂದ ಆಗ್ಲತ್ತೈತಿ, ಇದಕ್ಕ ನಿದ್ದೆ ಮಾಡ್ರ ಎಷ್ಟು ಆನಂದ ಆಗಬಾರದು.
ಹೌದು.
ಅದಕ್ಕ ಆಧಾರ ಆಗಿ ನಿದ್ದೆ ಮಾಡ್ಲತ್ತಳು. ಈಕಿ ನಿದ್ದೆ ಒಳಗ ಮೈ ಮರ್ತು ಬಿಟ್ಟಿದಳು. ಲಾಡ್ಲ್ಯಾ ಮಸ್ಯಾಕ ಬಂದ ಬ್ಯಾಟಿ ಆಡ್ಕೊಂಡ.
ಹೌದು.
ಹೆಗಲ ಮ್ಯಾಗ ಕುದುರಿ ಬಿಡಿತಾರಲ್ರಿ ಚಾಟಿ ಇತ್ತ ಹಂಗ.
ಚಾಪಿ ಇತ್ತು.
ತಗೊಂಡ ಬಂದ ಒಳಗ್ ಹೋಗಿ ನೋಡ್ತಾನ, ಏ ಮುದುಕಿ ಅಂದ.
ಆಹಾ.
ಬರೇ ಒಂದು ಕೇವಲ ಕಸ ಹುಡುಗು ಮುದುಕಿ ನನ್ನ ಮನೆ ಅನ್ನ ರಾಜವಾಡೆ ಒಳಗ.
ನನ್ನ ಸಿಂಹಾಸನದ ಮ್ಯಾಲ.
ನನ್ನ ಸಿಂಹಾಸನಕ್ಕ ಆಧಾರ ಆಗಿ ನೀ ನಿದ್ದೆ ಮಾಡ್ಲಾತಿ ಅಂದ್ರ ಎಟ್ಟ ಸೊಕ್ಕ ಬಂದೈತಿ ನಿನಗ?
ಹೌದು.
ಎಟ್ಟ ಸೊಕ್ಕ ಬಂದೈತಿ ನಿನಗ ಅಂದ.
ಏನ್ ಮಾಡ್ತಾರ?
ಹೆಗಲ ಮ್ಯಾಗಿನ ಬಾರ್ಕೋಲು ತಗೊಂಡ ಕಟ್ಟಿಲಕತ್ತ.
ಕಟ್ಟಿಲಕತ್ತ ಮುಪ್ಪಾನ ಮುದುಕಿಗೆ.
ಎಟ್ಟ ಬಡಿತಿದ್ದಲ್ಲ, ಮ್ಯಾಲ ಏಟು ಬಿದ್ದಂಗ ಬಿದ್ದಂಗ ಮುದುಕಿ ಕುಲು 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 ನಗಲಾಕತ್ತು.
ಹೌದು, ಅವನು ಹೊಡೆತಕ್ಕ ನಗಲಾಕತ್ತ ಮುದುಕಿ.
ಮ್ಯಾಲ ಬಡಿಯಣ್ಣ ತೆಳಗ ನಗ್ತಿದ್ಳು.
ಅವಾಗ ಏನಂತಾನ?
ಇಲ್ಲೊಂದ್ ದಗದ ತಮ್ಮ.
ಹೆಂಗವ?
ಲಾಡ್ಲೆ ಮಸ್ಯಾಕ ಅಂದ್ರು, ಏ ಮುದುಕಿ, ನಾ ದನ ಬಡದಂಗ ನಿನ್ನ ಬಡಿಲಾಕತ್ತೀನಿ, ನೀ ಯಾಕೆ ನಗಲಾಕತ್ತಿದೀಯ?
ಹೌದು. ನನ್ನ ಬಡ್ತಿಗೆ ಒಬ್ಬೊಬ್ರು ಎಲ್ಲೋ ಓಡ್ ಹೋಗ್ಯಾರ.
ನೀ ಯಾಕೆ ನಗಲಾಕತ್ತಿದೀಯ?
ಅಂದಾಗ ಏನಂತವ?
ಅವಾಗ ಅಂದಳಕಿ. ಅಲ್ರಿ ರಾಜ ಅಂದಳಕಿ, ಬರೇ ಒಂದ್ ಕ್ಷಣ ಒಂದ್ ಕ್ಷಣ ಮಾತ್ರ ಇದಕ್ಕ ಅಡ್ಡ ನಾ ಆಧಾರ ಆಗಿ ನಿದ್ದೆ ಮಾಡೀನಿ.
ಕ್ಷಣ ಮಾತ್ರ. ಹಾ, ನನಗ
ನೀವು ನನಗಿಷ್ಟು ಹೊಡಿಲಕತ್ತೇರಿ.
ಅಂದಿನ ಹಿಡಿದು ಇಂದಿನ ತನ
ಈ ಅಂದಿನ ಹಿಡ್ಕೊಂಡು ಇಂದಿನ ತನಕ ಎಷ್ಟೋ ದಿವಸ ಆತ ಇದರ ಮ್ಯಾಲ ನೀವು ಕುಂಡ್ರಲಕತ್ತೇರಿ, ಕುತ್ತ ನಿದ್ದಿ ಮಾಡ್ಲಕತ್ತೇರಿ, ಇದ್ರ ಮ್ಯಾಲ ಕುತ್ತ ಉಣ್ತೀರಿ ತಿತ್ತೀರಿ.
ಮನಗಲಕತ್ತೀವಿ. ಹೌದು. ಹೌದು. ಹಾ ಹಾ
ಗಳಿಗೆ ಕುತ್ತ ನೀ ಇಟ್ಟು ಏಟು ಬಿದ್ದಾವ.
ಹಾ.
ಎಷ್ಟೋ ವರ್ಷ ಆತ ನೀವು ಕೂತರಿ, ಇನ್ನು ನಿಮಗ್ ಎಟ್ಟು ಏಟು ಬೀಳ್ತಿರ್ಬೇಕ್ರಿ.
ಹೌದು. ಹಾ
ಮುಂದಿಂದ ತಿಳಿದು ಈಗ ನಗಲಕತ್ತೀನಿ ಅಂದಳಕಿ.
ಹೌದು, ನಿನಗಾಗಿ ಎಟ್ಟು.
ಒಂದ ಪೆಟ್ಟಿಗೆ ಮದರಿ ಲಾಡ್ಲ್ಯಾಕ ಮಸ್ಯಾಕ ಹುಚ್ಚ ಬಿಟ್ಟತ್ ನೋಡ್ ರಾಜ್ಯದ ತಲೆಯಾಗಿಂದ.
ಹಾ. ಅವಾಗ ಖರೆ ಅದ.
ಅವಾಗ ಅಂದ, ಸಾಕ್ ನನಗ ಇಂದಿಗಿದ ರಾಜ್ಯನ ಸಾಕಂದ.
ಇದ್ರಾಗ ಏನೂ ಇಲ್ಲ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಎಲ್ಲ ತೆಗೆದ ಕಡೆಯ ಕೆಟ್ಟ ಹೋಗಿ ಗುಡ್ಡ ಗುಡ್ಡ ಹೊಕ್ಕ ಲಾಡ್ಲ್ಯಾ ಮಶಾಕ ಶರಣರು.
ಹಾ, ಹಾ. ಅವಾಗ ಈ ಕಡೆ ಬಂದಾನ.
ಯಾರಿಂದ?
ಆ ತಾಯಿಯಿಂದ.
ಎಣ್ಣೆ ಮುತ್ಯಾನದಿಂದ ಆಗ್ಯಾನು?
ಇಲ್ಲ.
ಇಲ್ಲ,
ಇಲ್ಲ.
ಇಲ್ಲ.
ನನ್ನಿಂದ ನೀ.
ಹೌದು.
ಹೌದ.
ಅದಕ್ಕೆ ತಮ್ಮ ಸಗುಣ ಅಂದ್ರ ಹೆಣ್ಣ, ನಿರ್ಗುಣ ಅಂದ್ರ ಗಂಡ.
ಹೇಳ್ರಿ. ಗಂಡದ.
ಹೌದು ಹೌದು.
ಪ್ರಥಮದೊಳಗೆ ಎಲ್ಲಾರ ಬಾಯಿಗೆ ಬರುದು ಯಾವುದು?
ಯಾವ್ದ್ರಿ?
ಸಗುಣ.
ಸಗುಣ.
ಹೌದು.
ಮೊದಲು ಬರು ಸಗುಣ, ಆಮ್ಯಾಲ ನಿರ್ಗುಣ.
ಸಗುಣ, ನಿರ್ಗುಣ,
ನಿರ್ಗುಣ.
ಮೊದಲ ಕತ್ತಲಿ,
ಹೌದು.
ಕತ್ತಲಿ,
ಆಮ್ಯಾಲ ಬೆಳಕ.
ಬೆಳಕ.
ಹೌದು.
ಮೊದಲ ಪ್ರಪಂಚ, ಪಾರಮಾರ್ಥ.
ಪ್ರಪಂಚ, ಪಾರಮಾತ್ಮ, ಜಿಂದಗಿ, ಬಂದಗಿ.
ಮೊದಲ ಜಿಂದಗಿ, ಆಮ್ಯಾಲ ಬಂದಗಿ. ಹಿಂದಾಗಡಿ ಆ ಎಲ್ಲ ನನ್ನಿಂದ ಆಕೈತೆ ತಿಳ್ಕೊತ ಬಂದಿ.
ಹೌದು ಹೌದು ಹೌದು. ಕರೆ ಐತಿ. ಹೌದ್ರಿ.
ಅದಕ್ಕೆ ನಾವೊಂದ ನಿನಗೆ ಕೇಳೇನಿ, ಲಕ್ಷ ಇರ್ಲಿ.
ಹಾ, ಕೇಳಿದ್ರಲ್ಲೇ. ಹಾ.
5 ಮಂದಿ ಪಾಂಡವರು ರೂಪ ಬದಲಿ ಮಾಡಿ ನಿತ್ತಾಗ ಕರೆಕ್ಟ್ ಒಬ್ಬೊಬ್ಬರಿಗೆ ಒಂದೊಂದು ಹೆಸರು ಬಂದೈತಿ.
ಹೌದ್ರಿ.
ಅಲ್ಲಿ
ಹೆಸರು ಕರಿ ಕರಿತೀವ.
ಬಂದವ್ ಬಂದವ್.
ಹೆಸರಿಟ್ಟು ಕರೆದಾರ.
ಹೌದ್ರಿ.
ಅವ್ರ 5 ಮಂದಿಗೆ ಒಂದೊಂದು ಹೆಸರು ಬಂದೈತಿ.
ಬಂದೈತ್ರಲ್ಲ.
ಆ ಹೆಣ್ಮಗಳ ಅನಕ ಬ್ಯಾಡ ದಂಡಿ ಇಡುನು.
ಏನ್
ಹಾ, ಇರ್ಲಿ.
5 ಮಂದಿಗೆ ಒಂದೊಂದು ಹೆಸರು ಬಂದೈತಿ. ಹೆಸರುಗಳು ಏನ
ಏನು ಅರುಣ್ ಏನ್
ಸರಿ ನೋಡಮ್ಮ.
ನಡೀರಿ
ಹೇಳ್ತಾನೆ?
ಹೋಗ್ಲಿ.
ಸಾಹೇಬ್ರು ಬಂದ್ರು.
ಏ ಬಂದೇವಲ್ರಿ.
ಬರ್ರಿ
ಸದಕ್ಕೊಳಗ ವಜಗಿತ್ರಿ ಡಬ್ಬ ಹೋಗಿತ್ತು. ಹಾ ರೀ
ಸಾಹೇಬ್ರು.
ಸಾಹೇಬ್ರಾದಂಥವ್ರು ಈ ನೋಟಿಂದ ಎಲ್ಲ ಒಂದೊಂದು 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 ಲೇವಲ್ ಪ್ರಕಾರ ತೆಗೆದು ಕೊಟ್ಟು ಕುಡ್ದಗದ ಅವ್ರದ ರೀ.
ಹೌದ್ರಿ. ಏ ಸಾಹೇಬ್ರದಲ್ಲ, ಬಿಜಾಪುರ ಸಾಹೇಬ್ರದು.
ಬಿಜಾಪುರ ಬ್ಯಾಂಕ್ ಸಾಹೇಬ್ರದು.
ಹೌದ್ರಿ.
ಆ ನೋಟ್ ತೆಗೆದು ಕೊಡೋದಗದ ಅವ್ರದ.
ಅವ್ರದ್ರಿ.
ಆ ಅಂಗಿ ತಗೊಂಡ ಕಿಸಿಂದ ಅದಕ್ಕೆ ಹೊಲಸು ನಮ್ಮ ಬಿಳಿಯಾನಿ ಅಣ್ಣಗಳದನ್ರಿ, ಸುಂಟೆ ಸುಂಟೆ ಅಣ್ಣಗಳದು.
ಹೌದ್ ಹೌದ್ರಿ.
ಹಾ, ಅದಕ್ಕೆ ತಮ್ಮ ಈಗೊಮ್ಮೆ ಬಂದಾಗೂ ಇತ್ತು ಇದು ಕಾರ್ಯ.
ಹಾ ಹಾ. ಹೌದ್ರಿ.
ಈಗೂನು ಕೊಟ್ಟಾರ. ಆ ದೇವಿ ಆದಿಲಕ್ಷ್ಮಿ ಅಷ್ಟ ಐಶ್ವರ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಈ ಹಣವನ್ನಾಗಲಿ ಪುಷ್ಪದ ಮಾಲೆ ಆಗಲಿ
ಹೌದ್.
ಹೌದು.
ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಹೋಲಿಗೆ ತಂಗಿ.
ಅದಕ್ಕೆ ಈಗ ಏನು ಮಾಡ್ಬೇಕಾಗೈತಿ?
ಮತ್ತೇನ್ ಮಾಡ್ಬೇಕಾಗಿತ್ರಿ?
ಸಣ್ಣದೊಂದು ಕೊಟ್ಟು ಬಿಡುನ್ರಿ ಗುರು ನೋಡಿ.
ಹಾ. ಕ್ಯಾಲಿ ಹಾಡಿ ಸರ್.